ನಾವು ಸೌತ್ಗೆ ರೆಗ್ಯುಲರ್ ಕಸ್ಟಮರು, ಯಾವಾಗಲೂ ಬರ್ತಾ ಇರ್ತೀವಿ. ಇದು ಹೊಸದಾಗಿ 149 ಸ್ಟಾರ್ಟ್ ಮಾಡಿದ್ದಾರೆ, ಸೂಪರ್ ಆಗಿದೆ. ಅದರಲ್ಲಿ ಮರವಾಯಿ ಸುಕ್ಕ ಮತ್ತು ಚಿಕನ್ ಉಕ್ಕೋಳಿ ಅಂತೂ ಸೂಪರ್ ಆಗಿದೆ. ಫಿಶ್ ಐಟಮ್ಸ್ ಅಂತೂ ಮಿಸ್ ಮಾಡಲೇಬಾರ್ದು, ಸಖತ್ತಾಗಿದೆ. ಒಂದು ಸಾರಿ ಬಂದರೆ ಪದೇ ಪದೇ ಬರ್ತಿರ್ತೀರಾ, ಬಂದು ಟೇಸ್ಟ್ ಮಾಡಿ ನೋಡಿ ಎಲ್ಲ.
ಊಟದ ಬಗ್ಗೆ ತುಂಬ ಚೆನ್ನಾಗಿದೆ. ಬಟ್ ಈಗ ಹೊಸದ ಕಾನ್ಸೆಪ್ಟು 149ಗೆ ಫುಲ್ ಮೀಲ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಮೀನು ಊಟ. ಬಟ್ ಈ ಸರೌಂಡಿಂಗಲ್ಲಿ ಈ ಥರ ಮೀನು ಊಟ ಎಲ್ಲೂ ಸಿಗಲ್ಲ.
ಅದು ಇದೇ ಮನೇಲಿ ತಿಂದಾಗಿದೆ, ಮನೆ ಮಸಾಲೆ ಎಲ್ಲ ಜಾಸ್ತಿ ಮಸಾಲೆ ಇರಲ್ಲ. ಊಟ ಮಾಡಿದ್ಮೇಲೆ ಏನು ಊಟ ಮಾಡಿದ್ವಿ ಅನ್ಸಲ್ಲ. ಎಲ್ಲ ಹೋಮ್ಲಿ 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 ಆಗಿದೆ. 15 ಇಯರ್ಸ್ ಇಂದ ಏನು ತಿಂತಿದ್ವಿ ಅದೇ ಥರ ಇದೆ ಇವಾಗಲೂ. ಮತ್ತು ಒಂದು ಚೇಂಜಸ್ ಆಗಿದೆ, ಮೊದಲು ತಟ್ಟೆಲ್ಲ ಕೊಡ್ತಿದ್ರು, ಇವಾಗ ಬಾಳೆಲೆ ಬಂದಿದೆ.
ಗ್ರೇವಿ ಫಿಶ್ ಕರಿ ಚೆನ್ನಾಗಿದೆ. ಪೆಪ್ಪರ್ ಪ್ರಾನ್ಸು ಸೂಪರ್ ಆಗಿದೆ. ಕ್ರಾಬ್ ಮಸಾಲೆ ಒಳ್ಳೆ ಟೇಸ್ಟ್ ಇದೆ, ಒಳ್ಳೆ ಊಟ ಇದೆ.
ನಾನು ಸೌತಲ್ಲಿ ಮೊದಲು ಊಟ ಮಾಡ್ತಾ ಇದ್ದೆ. ಸೊ I think ಒಂದು 3 ಇಯರ್ಸ್ ಇಂದ ಬಂದಿರ್ಲಿಲ್ಲ. ಸೊ ಆ ಟೇಸ್ಟ್ ಏನಿದೆಯಲ್ಲ, ಆ ಟೇಸ್ಟ್ ಹಂಗೆ ಇದೆ. So it is well maintain. ಮತ್ತೊಂದು ಏನಾದ್ರು ಸ್ವಲ್ಪ ಚೇಂಜಸ್ ಇನ್, ಮೊದಲೇ ಪ್ಲೇಟ್ ಅಲ್ಲಿ ಕೊಡ್ತಾ ಇದ್ರು. ಸೊ ಈಗ ಫುಲ್ ಮೀಲ್ಸ್ ಅಂತ ಬಾಳೆ ಎಲೆ. I think new introduction, ಇವತ್ತೇ ಬಂದಿರೋದು 3 ವರ್ಷದ ಮೇಲೆ. ಸೊ ಟೇಸ್ಟ್ ಹೆಂಗಿದೆ ಅಂತ, so it is good taste. So ನಾನು ಯಾವಾಗ ಬಂದ್ರು ಒಂದ್ಸಲ ಈ ಸೈಡ್ಗೆ ಬಂದ್ರೆ I to taste here.
ನಾವು ನಮ್ಮ ಸ್ನೇಹಿತರು ಹೇಳಿದ್ರು, ಮಂಗಳೂರಿನವರು, ಇದು ಚೆನ್ನಾಗಿದೆ ಹೋಗಿ ಸೌತ್ಗೆ ಅಂತೇಳಿ. ಸೊ ನಾವು ಮೊದಲನೇ ಬಾರಿ ಬರ್ತಾ ಇರೋದು. ಮೊದಲನೇ ಬಾರಿ ಬಂದಾಗೆ ಕೂಡ ಒಳ್ಳೆ ವಾತಾವರಣ ಇದೆ ಇಲ್ಲಿ. ಊಟನೂ ಅಷ್ಟೇ ರುಚಿಯಾಗಿದೆ, ಮೀನು ಅಷ್ಟೇ ತುಂಬಾ ಚೆನ್ನಾಗಿದೆ. ಈಗ ನಂದು ಅಂಜಲ್ ಫಿಶ್ ಬರಬೇಕು, ಅದು ತಗೊಂಡ್ಮೇಲೆ ಅದು ಟೇಸ್ಟ್ ನೋಡ್ತೀವಿ. ಸುಕ್ಕ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಉಪ್ಪಿನ ಹುಡಿನೂ ಚೆನ್ನಾಗಿದೆ. ಬಾಯ್ಲ್ಡ್ ರೈಸು ಅದು ಚೆನ್ನಾಗಿದೆ. ಈ ರೇಟ್ಗೆ ಇವತ್ತಿನ ದಿವಸದಲ್ಲಿ ಈ ಇಷ್ಟು ಶುದ್ಧವಾಗಿ ಸ್ವಚ್ಛವಾಗಿ ಮತ್ತು ಇಷ್ಟು ಚೆನ್ನಾಗಿ ಮಾಡಿರೋದು ತುಂಬಾ ಚೆನ್ನಾಗಿದೆ. ಒಳ್ಳೆ ಊಟ ಎಲ್ಲ ಬರಬೇಕು.
ಸರ್, ಅದೇ ಇವಾಗ ರೀಸೆಂಟ್ ಆಗಿ ಶುರು ಮಾಡಿದ್ದಾರೆ ಕರಾವಳಿ ಸ್ಟೈಲ್ ನ್ಯಾಚುರಲ್ ಆಗಿ ಬಾಳೆಲೆಯಲ್ಲಿ ಕೊಡ್ತಾರೆ ಊಟ. ಅದಂತೂ 100% ಚೆನ್ನಾಗಿದೆ ಸರ್. ಅಂದ್ರೆ ಆಕ್ಚುಲಿ ವರ್ತ್ ಅದು, ನಿಜವಾಗ್ಲೂ ಟೇಸ್ಟ್ ಆಗ್ಲಿ ಕ್ವಾಲಿಟಿ ಆಗ್ಲಿ ಸೂಪರ್ ಚೆನ್ನಾಗಿದೆ. ಅದಕ್ಕೆ ಲಾಸ್ಟ್ ವೀಕ್ ತಿಂದು ಪುನಃ ಈ ವೀಕ್ ನಾವು ತಿಂತಾ ಇದ್ದೀವಿ, ತುಂಬಾ ಚೆನ್ನಾಗಿದೆ. ಇವನ್ ಶವರ್ಮಾ ಸರ್ ತುಂಬಾ ನೀಟಾಗಿ ಮಾಡ್ತಾರೆ, ಸಖತ್ತಾಗಿದೆ ಸರ್. ಎಲ್ರಿಗೂ ರೆಕಮೆಂಡ್ ಮಾಡ್ಬೋದು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಇವತ್ತೊಂದು ಅದ್ಭುತವಾದ ಕಥೆಯೊಂದಿಗೆ ಬಂದಿದ್ದೀನಿ. ನಿಜಕ್ಕೂ ಅದ್ಭುತ ರೀ. ಆ ಕತೆ ಬೇರೆ ಯಾರ್ದೂ ಅಲ್ಲ, ನೀವು ಹಳೆ ಹೆಸರು ಕೇಳೇ ಇರ್ತೀರಿ, ಸೌತ್ ರೆಸ್ಟೋರೆಂಟ್ ಅಂತ. ಇದು ಶಿವನಗರದಲ್ಲಿ ಒಂದು 10 by 10 ನಲ್ಲಿ ಶುರುವಾಗಿತ್ತು. ಇವತ್ತು ದೊಡ್ಡ ಬಿಲ್ಡಿಂಗ್ ಆಗಿ ನಿಂತ್ಕೊಂಡಿದೆ. ಇದು ಇರುವಂಥದ್ದು ತಿಮ್ಮಯ್ಯ ರೋಡು ಅಂತ ಹೇಳ್ತಾರೆ, ಶಿವನಗರ ಮಹಾಗಣಪತಿ ನಗರ ಅಂತಾನು ಹೇಳ್ತಾರೆ, ಬಸವೇಶ್ವರ ನಗರನೂ ಅಂತಾರೆ. ಬಹಳ ಖುಷಿಯಾದ ವಿಚಾರ ಏನು ಅಂತ ಹೇಳಿದ್ರೆ, 149 ರೂಪಾಯಿಗೆ ಅದ್ಭುತವಾದ ಬಾಳೆ ಎಲೆ ಊಟ ನೀವು ಫುಲ್ ಮೀಲ್ಸ್ ಮಾಡ್ಬೋದು. ಆ ಕತೆ ತಂದಿದ್ದೀನಿ. ಬನ್ನಿ ಸೌತ್ ರೆಸ್ಟೋರೆಂಟಿಗೆ ತಮಗೆ ಸ್ವಾಗತ ಗೆಳೆಯರು.
ಈ ಸೌತ್ ಹೋಟೆಲ್ ಅನ್ನೋದು 30 ವರ್ಷದಿಂದ ಜನರ ಬಾಯಲ್ಲಿ ಮನೆ ಮಾತಾಗಿ, ಜೊತೆಲಿ ಒಳ್ಳೊಳ್ಳೆ ತಿಂಡಿ ಪದಾರ್ಥಗಳನ್ನು ಕೊಟ್ಕೊಂಡು ಬಂದಿದ್ದೀವಿ.
ಯಾವುದು ನಮ್ಮ ಕರಾವಳಿ ಶೈಲಿ ಇರ್ಬೋದು, ಜೊತೆಲಿ ಏನು ಹೇಳ್ತೀವಿ ಇವತ್ತು ರೋಟಿ ಇದೆಲ್ಲ ಏನು ಹೇಳ್ತೀವಿ ನಾರ್ತ್ ಇಂಡಿಯನ್, ಚೈನೀಸ್ ಎಲ್ಲ ಪದಾರ್ಥಗಳನ್ನು ಕೊಡ್ತೇವೆ. ಜೊತೆಲಿ ವಿಶೇಷತೆ ಅಂದ್ರೆ ಕರಾವಳಿ. ನಮ್ಮ ಕರಾವಳಿ ಮನೆ ಮಾತು ಏನಂದ್ರೆ ಮೀನು ಊಟ ಮಾಡ್ಬೇಕಂದ್ರೆ ಸೌತು ಅನ್ನೋ ರೀತಿಯಲ್ಲಿ ನಾವು ಅದನ್ನ ಬೆಳೆಸ್ಕೊ ಬಂದಿದ್ದೀವಿ. ಈಗ ಪದೇ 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 ಬರ್ತಾ ನಾವು ಹೋಟೆಲನ್ನು ಸ್ವಲ್ಪ ದೊಡ್ಡದು ಮಾಡಿದ್ದೀವಿ. ಈಗ ಮುಂದಿನ ದಿನದಲ್ಲಿ ಜನರಿಗೆ ಒಂದು ಬಾಳೆ ಎಲೆ ಊಟ ತೃಪ್ತಿಕರವಾಗಿ ಬಾಳೆ ಎಲೆಯಲ್ಲಿ ಮೀನು ಊಟವನ್ನ ನಮ್ಮ ಮಂಗಳೂರು ಶೈಲಿಯ ಏನು ಹೇಳ್ತೀವಿ ಕುಚಲಕ್ಕಿ ಅನ್ನ, ಬಾಯ್ಲ್ಡ್ ರೈಸ್ ಅಲ್ಲಿ ಜೊತೆಗೆ ಮೀನು ಸಾರು, ಅದನ್ನು ತುಂಬಾ ಜನ ಇಷ್ಟಪಡ್ತಾರೆ. ಅದ್ರ ಜೊತೆಲಿ ಚಿಕನ್ ಸುಕ್ಕ ಕೊಡ್ತೀವಿ, ಮಜ್ಜಿಗೆ ಕೊಡ್ತೀವಿ, ಮೀನು ಫ್ರೈ ಕೊಡ್ತೀವಿ. ಇವೆಲ್ಲವನ್ನು ಒಂದು ಕೈಗೆಟುಕೋ ದರ, ಅಂದ್ರೆ ಮಧ್ಯವರ್ತಿ ಜನ ಇಲ್ಲಿ ಶಿವನಗರ, ಬಸವೇಶ್ವರ ನಗರ ಭಾಗದಲ್ಲಿ ಹೆಸರುವಾಸಿಯಾಗಿರೋ ಈ ಹೋಟ್ಲಿಗೆ ಬರ್ಬೇಕಾದ್ರೆ ಅವರಿಗೆ ಹೊಟ್ಟೆ ತುಂಬ ಊಟ ಬಡಿಸುವ ಒಂದು ಉದ್ದೇಶದಿಂದ 149 ರೂಪಾಯಿದು ಒಂದು ಬಾಳೆ ಎಲೆ ಊಟವನ್ನು ಜನರ ಗ್ರಾಹಕರಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
ಅನ್ಲಿಮಿಟೆಡ್
ಅನ್ಲಿಮಿಟೆಡ್ ಬಂದ್ರೆ ಅವನು ಖುಷಿಯಾಗಿ ಊಟ ಮಾಡಬೇಕು, ಆರೋಗ್ಯಕರವಾಗಿ. ನಮಗೆ ಹೇಗೆ ವ್ಯವಹಾರದ ಜೊತೆನೂ ಜನರ ಆರೋಗ್ಯನೂ ಮುಖ್ಯ ಆಗಿರ್ತದೆ.
ಹೌದು,
ಆ ಉದ್ದೇಶ ಇಟ್ಕೊಂಡು ಈ ಊಟನ ಪ್ರಾರಂಭಿಸಿದ್ವಿ, ಬಾಳೆ ಎಲೆ ಊಟ.
ಬಾಳೆ ಎಲೆ ಊಟ.
ಅವರು ಬಳಗಾರ
ಏನ್ ಸರ್ ಇದು? ಏನ್ ಸರ್ ಇದು?
ಇದು actually Andhra style chilli chicken.
Andhra style chilli chicken.
ಇದು ತುಂಬಾ ಜನರ ಒಂದು ಬೇಡಿಕೆ ಮೇಲೆ ಮಾಡಿದ್ದೀವಿ.
ಹೌದಾ?
ಗ್ರಾಹಕರು.
Okay okay.
Ghee roast.
Chicken roast,
ghee roast, coastal ghee roast.
Coastal ghee roast. ಇದೇನ್ ಸರ್ ಇದು?
ಇದು ಕರಾವಳಿ ಭಾಗದ ಕುಂದಾ ಚಿಕನ್ ಸುಕ್ಕ.
ಚಿಕನ್ ಸುಕ್ಕ.
ಚಿಕನ್ ಸುಕ್ಕ ಅಂತ ಇದಕ್ಕೆ.
ಇದೇನ್ ಸರ್?
ಇದು ಕುಂದಾಪುರ ಕನ್ನಡದಲ್ಲಿ ಉಪ್ಪುಕೋಳಿ ಅಂತಾರೆ.
ಏನ್ ಸರ್ ಇದು?
ಉಪ್ಪು ಕೋಳಿ.
ಉಪ್ಪು ಕೋಳಿ. ಓ, ಹೆಸರೇ ಮಸ್ತ್ ಐತಲ್ಲ ಸರ್.
ಹೌದು,
ಉಪ್ಪು ಕೋಳಿ.
ಹೌದು. ಆಕ್ಚುಲಿ ಜನರಿಗೆ ಹೇಳ್ಬೇಕಂದ್ರೆ ಇದು ಸಾಲ್ಟ್ ಅಂಡ್ ಮಿಂಟ್.
ಹೌದಾ? ಇದೇನ್ ಸರ್ ಇದು?
Fish curry.
Fish curry.
Fish curry Mangaluru ಶೈಲಿಯ ಮೂಲ ದಕ್ಷಿಣ ಕನ್ನಡ ಜಿಲ್ಲೆಯ ಹಾಲಾಡಿ ಅಂತ ಹುಯ್ಯಾರು ಒಂದು ಸಣ್ಣ ಗ್ರಾಮ. ನಮ್ಮ ತಂದೆ ಕೃಷಿಕರಾಗಿದ್ದರು. ವಿದ್ಯಾಭ್ಯಾಸಕ್ಕೆ ಮುಂದಿನ ವೆಚ್ಚ ಭರಿಸಲಿಕ್ಕೆ ಸ್ವಲ್ಪ ಕಷ್ಟದ ಥರನೂ ಇತ್ತು ನಮಗೆ. ನಾವು ನಮ್ಮ ತಂದೆಗೆ 4 ಜನ ಮಕ್ಕಳು. ತಂದೆ ಹೆಸರು ಶ್ರೀಯುತ ಶಂಕರ್ ಶೆಟ್ಟಿ, ತಾಯಿ ಹೆಸರು ಗಿರಿಜಾ. ಅದರಲ್ಲಿ ಕೊನೆಯವನು ನಾನು ಶ್ರೀನಿವಾಸ್ ಶೆಟ್ಟಿ ಅಂತ. ನನಗೆ ಇಬ್ಬರು ಅಕ್ಕ, ಒಬ್ಬ ಅಣ್ಣ. ನನ್ನನ್ನು ಬೆಳೆಸಲಿಕ್ಕೆ ಕಾರಣೀಕರ್ತರಾದ ಶ್ರೀಯುತ ಗೋಪಾಲಕೃಷ್ಣ ಶೆಟ್ಟರು ನನಗೆ ಗಾಡ್ ಫಾದರ್ ಆಗಿ ಜೊತೆಲೇ ಇದ್ದಾರೆ. ಅಂದ್ರೆ ನಾವು ಹೋಟೆಲಲ್ಲಿ ಪ್ರಪ್ರಥಮವಾಗಿ ನಮ್ಮ ತಂದೆಯ ಸ್ನೇಹಿತರಾದ ವಾಸುದೇವ ಆಚಾರ್ಯನ ಅವರ ಹೋಟ್ಲಲ್ಲಿ ಕಾರ್ಮಿಕರಾಗಿ ನಾವು ಅವ್ರ ಜೊತೆ ಕೆಲಸ ಮಾಡ್ಕೊಂಡಿದ್ವಿ. KG ರೋಡಲ್ಲಿ ವಸಂತ ವಿಹಾರಲ್ಲಿ ಕೆಲಸ ಮಾಡಿಕೊಂಡು ಕ್ಯಾಶಿಯರ್ ಆಗಿ ಡಿಗ್ರಿ ವಿದ್ಯಾಭ್ಯಾಸವನ್ನು ಶೇಷಾದ್ರಿಪುರಂ ಸಂಜೆ ಕಾಲೇಜಲ್ಲಿ ಮುಗಿಸಿ ಸ್ವಂತ ಉದ್ಯೋಗವನ್ನು ವಿಜಯನಗರದಲ್ಲಿ ಒಂದು ಸಣ್ಣ ವೆಜಿಟೇರಿಯನ್ ಹೋಟೆಲನ್ನು ಪ್ರಾರಂಭಿಸ್ತೇವೆ.
ಹಾ ಹಾ
ಅದರಲ್ಲಿ ನಮಗೆ ಪ್ರಪ್ರಥಮ ಅನುಭವದಲ್ಲಿ ಸೋಲುಂಟಾಗುತ್ತೆ.
ಸೋಲುಂಟಾಗುತ್ತೆ.
ಅಲ್ಲಿ ನಾವು ಕ್ಲೀನ್ ಮಾಡಿಕೊಂಡು ಕಾಫಿ ಹಾಕೊಂಡು ಎಲ್ಲವನ್ನು ನಾವು ಅಣ್ಣ ತಮ್ಮನೇ ಒಂದು 4 ಜನ ಹುಡುಗನ ಇಟ್ಕೊಂಡು ನಡೆಸ್ತೀವಿ. ಆದ್ರೆ ಅದು ನಮಗೆ ವೆಜಿಟೇರಿಯನ್ನು ಸಸ್ಯಾಹಾರಿ ಹೋಟ್ಲು ಅಷ್ಟು ನಮಗೆ ಆಗಿ ಬಂದಿಲ್ಲ. ಕೊನೆಗೆ ಪುನಃ ಅದನ್ನು ನಾವು ಬೇರೆ ನಮ್ಗೆ ಇನ್ನೇನು ಹೋಟ್ಲು ಕೆಲಸ ಮಾಡೋದು ಬಿಟ್ರೆ ಬೇರೆ ಏನು ಗೊತ್ತಿರಲಿಲ್ಲ. ತಿರ್ಗಾ ಇದರಲ್ಲಿ ನಾವು ತಿರ್ಗಾ ಇನ್ನೂ ಹೆಚ್ಚಿನ ಒಂದು ಏನು ಹೇಳ್ತೀವಿ, ಅದ್ರ ಬಗ್ಗೆ ಅನುಭವಗಳನ್ನ ತಗೋಬೇಕು, ಊಟದ ಉಪಚಾರದ ಬಗ್ಗೆ ಜಾಸ್ತಿ ಆಳವಾಗಿ ತಿಳ್ಕೊಬೇಕು ಅನ್ನೋ ಉದ್ದೇಶದಿಂದ ತಿರುಗಿ ನಾವು ಹೋಟೆಲ್ ಕೆಲಸಕ್ಕೆ ಸೇರ್ಕೊಂಡ್ಬಿಡ್ತೀವಿ. ಆಮೇಲೆ ನಾನು 400 ರೂಪಾಯಿ ಸಂಬಳಕ್ಕೆ ಮಾಗಡಿ ರೋಡಲ್ಲಿ ನನ್ನ ಹೆಸರಿಗೆ ಒಂದು ಊರಿಂದ ಬಸ್ ಹತ್ಕೊಂಡ್ ಬಂದೆ ರಾತ್ರಿ. ನಮ್ಮ ಅಪ್ಪನ ಹತ್ರ 85 ರೂಪಾಯಿ ತಗೊಂಡು.
ಏನ್ ಬೈದ್ರಾ ಇದು ಲಾಸ್ ಆಗಿದ್ದಕ್ಕೆ?
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಊರಲ್ಲಿ ಗದ್ದೆ ಉಳ್ಬೇಕು, ಹೊಲದ ಕೆಲಸ ಮಾಡ್ಬೇಕಲ್ಲ, ಅದನ್ನು ಮಾಡ್ಕೊಂಡು ಮಳೆಗಾಲ ಅದು ಮುಗಿದ ಮೇಲೆ ತಿರ್ಗಾ ಬೆಂಗಳೂರು ಕಡೆ ಪ್ರಯಾಣ ಹೊಟ್ಟೆ.
ಹಾ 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 ಹಾ
ಮೆಜೆಸ್ಟಿಕ್ ಅಲ್ಲಿ ಇಳಿದು ಸೀದಾ ವಿಜಯನಗರ ಒಂದೇ ಗೊತ್ತಿತ್ತು ನನಗೆ.
ಹಾ
ಅದು ಬಸ್ ಹತ್ತೆ ಮಾಗಡಿ ರೋಡಲ್ಲಿ ನೋಡಿದ್ರೆ ಶ್ರೀನಿವಾಸ ಅಂತ ಒಂದು ರೆಸ್ಟೋರೆಂಟ್ ಇತ್ತು.
ಹಾ ಹಾ
ಇಳಿದೆ ಅಲ್ಲೇ. ಅಲ್ಲಿ ಇಳಿದ್ಬಿಟ್ಟು ಹೋಗಿ ಕೆಲಸ ಕೇಳಿದೆ. ಇಲ್ಲಪ್ಪ ಓನರ್ ಬರ್ತಾರೆ, ವೇಟ್ ಮಾಡು 10 ಗಂಟೆವರೆಗೆ ಅಂದ್ರು.
ಹಾ ಹಾ
9 ಗಂಟೆ ಓನರ್ ಬಂದ್ಮೇಲೆ ಏನ್ ಹೆಸರು ಎಲ್ಲ ಕೇಳಿದ್ರು ಊರ್ನವರು. ಈ ಥರ ನೋಡಪ್ಪ ಸಪ್ಲೈ ಮಾಡಬೇಕು, ನಾನು ಸಪ್ಲೈ ಕೆಲಸನೇ ಕೇಳಿದೆ, ಸ್ಟೀವಾರ್ಡರ್ ಆಗಿ ಸರ್ವಿಸ್ ಮಾಡ್ತೀನಿ ಕೊಟ್ಟರು.
ಹಾ
ಬೆಳಿಗ್ಗೆ 8 ಗಂಟೆ ಟ್ರೈ ಹಿಡಿದ್ರೆ ರಾತ್ರಿ 10 ಗಂಟೆ ಡ್ಯೂಟಿ ಮಾಡ್ಬೇಕಾಗಿತ್ತು. ಊಟ ತಿಂಡಿ ಎಲ್ಲ ನೋಡ್ಕೊಂತಿದ್ರು. ಮಲಗೋದೆಲ್ಲ ಗೊತ್ತಲ್ಲ, ಆ ಕಾಲದಲ್ಲಿ ಗೋಣಿ ಚೀಲದಲ್ಲೇ ಮಲಗಿದ್ದು ನಾವು.
ಹ್ಮ್
ತದನಂತರ ನಮ್ಮ ಅಣ್ಣ ಇದೆಲ್ಲ ಮಾಡಿ ಒಂದು ಸಣ್ಣ ಏನ್ ಹೇಳ್ತೀವಿ ನಾವು, ಬೀಡ ಅಂಗಡಿ ಸ್ಟಾರ್ಟ್ ಮಾಡಿದ್ವು 1986ರಲ್ಲಿ 87ರಲ್ಲಿ.
ಹಾ ಹೋಟೆಲ್ ಬಿಟ್ಟು ಬೀಡ ಅಂಗಡಿ ಯಾಕೆ ಶುರು ಮಾಡಿದ್ರಿ?
ಹೋಟ್ಲ್ ಕೆಲಸದಲ್ಲಿ ಇದ್ವಲ್ಲ ಸರ್.
ಜೊತೆ ಜೊತೆಗೆ?
ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ದು.
ಹಾ
ಕೊನೆಗೆ ಸ್ವಂತ ಉದ್ಯೋಗದಿಂದ ನಮ್ಮ ಅಣ್ಣನ ಸ್ನೇಹಿತರಾದ DV ಐತಾಳ್ರ ಅಂತ ಒಂದು 25,000 ರೂಪಾಯಿ ಸಾಲ ಕೊಟ್ಟು ಒಂದು ಅಂಗಡಿ ಮಾಡಿಕೊಟ್ರು, ಇದೇ ಶಿವನಗರ ಮೇನ್ ರೋಡಲ್ಲಿ ಪವರ್ ಹೌಸ್ ಎದುರು.
ಹಾ ಓಕೆ. ಹಾ ಹಾ
ಅಲ್ಲಿ ನಮ್ಮ ಅಣ್ಣ ಸ್ವತಃ ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೆ ಕೆಲಸ ಮಾಡ್ತಿದ್ರು. ನನಗೂ ಒಂದು ಸಣ್ಣ ಲೀಸಿಗೆ ಮಾಡಿಕೊಟ್ರು ಲಾಲ್ಬಾಗ್ ಹತ್ರ. ಅಲ್ಲಿಯೂ ನಾನು ಇಡೀ ದಿವಸ ಅಲ್ಲಿ ವ್ಯಾಪಾರ ಮಾಡೋದು, ಜೀವನ ಮಾಡೋದು. ಜೊತೆಲಿ ನಮ್ಮ ಊರಲ್ಲಿ ತಂದೆ ಕೃಷಿಕರಾಗಿದ್ರು ಗೊತ್ತಲ್ಲ ಆಗ್ಲಿನ ಕಾಲದಲ್ಲಿ, ಏನೋ ಚೂರ್ಪಾರ ಅವ್ರಿಗೆ ಕಳಿಸೋದು.
ಹಾ ಹಾ ಹಾ
ಅಲ್ಲಿಂದ ಬಂದು ಹೆಚ್ಚು ಕಮ್ಮಿ ಅವಿನ್ಯೂ ರೋಡಲ್ಲಿ ಒಂದು ನಮ್ಮ ಸಣ್ಣ ಸ್ನೇಹಿತರು ಟೀ ಹೌಸ್ ಇತ್ತು.
ಹಾ
ಅಲ್ಲಿ ರಾತ್ರಿ ಆ ಟೀ ಹೌಸಲ್ಲಿ ಮಲಗ್ತಾ ಇದ್ದೋ, ಮನೆ ಬಾಡಿಗೆ ಮಾಡ್ಲಿಕ್ಕೆ ದುಡ್ಡಿರ್ಲಿಲ್ಲ. ಹೊರಗಡೆ ಜಗಲಿ ಮೇಲೆ ಗೋಣಿ ಚೀಲ ಹಾಕ ಮಲಗ್ತಿದ್ದೋ. ರಾತ್ರಿ ಎಷ್ಟೋ ಸಲ ಪೊಲೀಸರು ಬಂದು ಓಡಿಸಿದ್ದು ಇದೆ.
ಓಪ್ಪ. ಹಾಂ.
ಬೆಳಿಗ್ಗೆ 5 ಗಂಟೆಗೆ ಅದು ಟೀ ಹೌಸ್ ಓಪನ್ ಆಗುತ್ತೆ. 4:30 ಎದ್ದು ಸ್ನಾನ ಮಾಡಿ ಅಲ್ಲಿಂದ ನಮ್ಮ ವ್ಯವಹಾರ ನಿಮಿತ್ತ ನಾನು ಲಾಲ್ಬಾಗಿ ನಡ್ಕೊಂಡು ಹೋಗ್ತಿದ್ದೆ.
ಹಾಂ. ಹ್ಞೂ.
ಸ್ವಲ್ಪ ದಿವಸ ಅಲ್ಲಿದ್ದೆ. ತದನಂತರ ನಮ್ಮ ಅಣ್ಣ ಒಬ್ಬರಿಗೆ ಕಷ್ಟ ಆಗ್ತಿತ್ತು, ಇಲ್ಲಿ ಸ್ವಲ್ಪ ವ್ಯಾಪಾರ ಇಂಪ್ರೂವ್ ಆಯಿತು. ಜೊತೆಲಿ ಬಂದು ಶಿವನಗರದಲ್ಲಿ ಒಟ್ಟಿಗೆ ಇದ್ದು, ಆಮೇಲೆ ಒಂದು ಶಾಪಿಂದ ಇನ್ನೂ ಒಂದು 2-3 ಶಾಪ್ ಮಾಡಿ ಒಂದು 3 ಶಾಪ್ ಮಾಡಿದು, ಪಾನ್ ಶಾಪ್.
ಹ್ಞೂ. ಹ್ಞೂ. ಪಾನ್ ಶಾಪೆ. ಓಕೆ. ಹಾಂ.
ಆಮೇಲೆ ನಮ್ಮ ಬಸವೇಶ್ವರ ನಗರ ಒಂದು ಸಣ್ಣ ಮನೆ ಮಾಡಿದ್ದು.
ಹ್ಞೂ.
ಡೈಲಿ ಸೈಕಲಲ್ಲಿ ಇದೇ ಇಲ್ಲಿ ಒಂದು ಸೌತ್ ಹೋಟೆಲ್ ಅಂತ ಇತ್ತು.
ಹ್ಞೂ. ಈಗಿರೋ ಜಾಗ.
ಈಗಿರೋ ಈ ಸೌತ್ ಹೋಟ್ಲು ಮುಂಚೆ ಸೌತ್ ರೆಸ್ಟೋರೆಂಟ್ ಅಂತ ಒಬ್ರು ಮಾಡಿದ್ರು, ಚಿಕ್ಕದಾಗಿ 4 ಟೇಬಲ್ ಸ್ಟಾರ್ಟ್ ಮಾಡಿದ್ರು.
ಓಕೆ. ಹಾಂ.
ನಾವು ಡೈಲಿ ಏನಾಗಿತ್ತು, ಹುಡುಗರೆಲ್ಲ ಒಬ್ಬ ಮನೇಲಿ ಅನ್ನ ಮಾಡ್ತಿದ್ದ, ಅನ್ನ ಮಾಡ್ಲಿಕ್ಕೆ ಗೊತ್ತಿತ್ತು.
ಹಾಂ. ಹಾಂ.
ಅವಾಗ 10 ರೂಪಾಯಿ ಕೊಟ್ರೆ 5 ಜನಕ್ಕೆ ಆಗುವಷ್ಟು ಮೀನ್ ಸಾರು ಸಿಗ್ತಾ ಇತ್ತು.
ಮೀನು ಸಾರು. ಹಾಂ.
ಆ ಮೀನ್ ಸಾರನ್ನ ಡೈಲಿ ಬಂದು ತಗೊಂಡು ಹೋಗ್ತಿದ್ದು.
ಹಾಂ.
ನಾವು ಅಂಗಡಿ ಕ್ಲೋಸ್ ಮಾಡಿ 10:30 ಬಂದ್ರೆ ಅವನು 10 ಗಂಟೆಗೆ ಹೋಟ್ಲ್ ಕ್ಲೋಸ್ ಮಾಡ್ಬಿಡೋನು.
ಹಾಂ.
ಯಾಕೆ ಅಂದ್ರೆ ಇಲ್ಲಿ ಶಿವನಗರ ಆ ಭಾಗದಲ್ಲಿ ಅವಾಗ ತುಂಬಾ ಪುಡಿ ರೌಡಿಗಳ ಕಾಟ ಇತ್ತು.
ಹಾಂ.
ಅವರೆಲ್ಲ ಕುಡ್ಕೊಂಡು ಬಂದು ಊಟ ಮಾಡಿ ದುಡ್ಡು ಕೊಡೋದಿಲ್ಲ, ಅದರಿಂದ ಬೇಗ ಕ್ಲೋಸ್ ಮಾಡಿ ಹೋಗ್ತೀನಿ ನಾನು ಅಂತ ಹೇಳೋದು. ನಮ್ಮ ತಂದೆ ನಮ್ಮ ಅಣ್ಣ ಕೇಳಿದ್ರು, ಏನೋ ಪ್ರಾಬ್ಲಮ್ ಬೇಗ ಕ್ಲೋಸ್ ಮಾಡ್ತಾನೆ, ಹೋಟ್ಲ್ ಕೊಡ್ತಾರ ಕೇಳು ಅಂತ ಹೇಳಿ.
ಹ್ಞೂ.
ಆ ಕಾಲದಲ್ಲಿ ನಾವು 1,10,000 ರೂಪಾಯಿಗೆ ಹೋಟ್ಲನ್ನ ಖರೀದಿ ಮಾಡಿ 89ರಲ್ಲಿ ಈ ಸೌತ್ ಹೋಟೆಲ್ ಅದನ್ನ ತಗೊಂಡು ಇನ್ನೊಂದು ಫಿಶ್ ಹೋಟೆಲ್ ಮಾಡಿದ್ವು.
ಈಗಿರ್ತಕ್ಕಂಥ ಬಿಲ್ಡಿಂಗ್.
ಹಾಗೇನೆ ನಮಗೆ ಮೇಲ್ಗಡೆ ವಾಹಿನಿ ರೆಸ್ಟೋರೆಂಟ್ ಅಂತಿತ್ತು ನವರಂಗ್ ಮೇಲೆ 1990, 1991ರಲ್ಲಿ.
ಹ್ಞೂ. ಹ್ಞೂ. ಹ್ಞೂ.
ಅದರಲ್ಲಿ ಒಂದು ಪಾನ್ ಶಾಪ್ ಮಾಡಿದ್ವು.
ಹ್ಞೂ.
ಪಾನ್ ಶಾಪ್ ನಡೀತಾ ಇತ್ತು.
ಹ್ಞೂ.
ವಾಹಿನಿಯನ್ನು ಆಂಧ್ರ ಶೈಲ್ ಹೋಟ್ಲು ಲಾಸ್ ಆಗಿ ಅದು ಪಾರ್ಟ್ನರ್ ಗಲಾಟೆಯಲ್ಲಿ 3 ವರ್ಷಕ್ಕೆ ಪ್ರಾಬ್ಲಮ್ ಆಯಿತು. ಆಮೇಲೆ ಬಿಲ್ಡಿಂಗ್ ಓನರ್ ನಮ್ಮ ಬ್ರದರಿಗೆ ಹೇಳಿ ನೀವೇ ನಡೆಸಿ ಅಂತ ಧೈರ್ಯ ಕೊಟ್ಟರು. ಅಲ್ಲಿದ್ದ ನಾವು ಸ್ವಾತಿ ರೆಸ್ಟೋರೆಂಟ್ ಪ್ರಾರಂಭ ಮಾಡಿದ್ವಿ.
ಸ್ವಾತಿ ಅಂತ ಹೆಸರು ಬಂದಿದ್ದು ನಿಮ್ಮಿಂದ, ನಿಮ್ಮದೇ?
ಹೌದು, ನಮ್ಮದೇ ಆದ ಸಂಸ್ಥೆ ಅದು.
ಹ್ಞೂ.
ಅಲ್ಲಿಂದ ಸ್ವಾತಿ ಗ್ರೂಪನ್ನು ನಾವು ನಮ್ಮಣ್ಣ ಜೊತೆಯಲ್ಲಿ ಪಾರ್ಟ್ನರ್ ಆಗಿ ಅದನ್ನು ಕಂಟಿನ್ಯೂ ಮಾಡ್ದು.
ಹ್ಞೂ.
ಅದು ಇವತ್ತು ಹೆಚ್ಚು ಕಮ್ಮಿ 30 ವರ್ಷ, 29 ವರ್ಷ.
30 ವರ್ಷ. ಹ್ಞೂ. ಎಷ್ಟು ಬ್ರಾಂಚ್ ಇದೆ ಸರ್ ಈಗ?
ಈಗ ನಮ್ದು ಸ್ವಾತಿ ಅಂತ ಸ್ವಾತಿ ಗ್ರೂಪಿಂದ ಸುಮಾರು 10-11 ಬ್ರಾಂಚ್ ಇದೆ.
ಹಾಂ.
ಈ ಸೌತ್ ರೆಸ್ಟೋರೆಂಟ್ ಏನಂದ್ರೆ ನಾವು ನಮ್ಮ ಅಣ್ಣ ಅವಾಗ ಒಟ್ಟು ಜೊತೆ ಸೇರಿ ಮಾಡಿದ್ದು, ಅದನ್ನ ಆ ಕಾಲದಿಂದ ನಡ್ಸ್ಕೊಂಡೇ ಬಂದಿದ್ದೀವಿ. ಜೊತೆಲಿ ನನಗೆ ಮದುವೆ ಆದ್ಮೇಲೆ ನಿನ್ಗೆ ಖರ್ಚಿಗೆ ಇಟ್ಕೊ ಅಂತ ಈ ಹೋಟ್ಲ್ ನನಗೆ ಬಿಟ್ಕೊಟ್ರು.
ಖರ್ಚಿಗೆ.
ಹೆಂಡತಿ ಮಕ್ಕಳು ಸಂಸಾರ ನಡೆಯೋಕಲ್ಲ ಅಂತ.
ಹಾಂ. ಹಾಂ.
ಇವಾಗಲೂ ನಾನಿವತ್ತು ನನ್ನ ಮಿಸಸ್ ತಮ್ದಿರೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ.
ಆದ್ರೆ ಇನ್ವಾಲ್ವ್ಮೆಂಟ್ ನಂದೇ ಇರ್ತದೆ. ವಾರದಲ್ಲಿ 3 ದಿವಸ ಬರ್ತೀನಿ.
ಹಾಂ.
ಅದರಲ್ಲಿ ಏನಿದೆ ಕ್ವಾಲಿಟಿ ಇರ್ಬೋದು, ಕಸ್ಟಮರ್ ಗ್ರಾಹಕರ ಒಂದು ಏನು ಹೇಳ್ತೀವಿ ನಾವು, ಅವರ ಒಂದು ಆಕರ್ಷಣೆ. ನನಗೆ ಇವತ್ತು ಇಲ್ಲಿ ಬಂದ್ರೆ ಕೇಳ್ತಾರೆ, ಜನರ ಬಾಯಲ್ಲಿ ಸೌತ್ ಅಂತ ಅಚ್ಚಾಗೋಗಿದೆ. ಸೌತ್ ಮೀನು ಊಟ ಮಾಡಬೇಕು, ಸೌತ್. ಗ್ರಾಹಕರಿಗೆ ನಾವು ಹೇಗೆ ಅವರನ್ನ ಅವರು ನಮ್ಮನ್ನ ಹೇಗೆ ಊಟದ ಮೇಲೆ ಅವಲಂಬಿಸಿರ್ತಾರೆ, ಅದೇ ತರ ನಾವು ಸಹ ಅವರಿಗೆ ಆರೋಗ್ಯಕರವಾಗಿ, ಆರೋಗ್ಯದ ಕಾಳಜಿ ದೃಷ್ಟಿಯಿಂದ ಯಾವುದೇ ನಮ್ಮಲ್ಲಿ ಏನು ಯೂಸ್ ಮಾಡ್ತೀವಿ ಪದಾರ್ಥಗಳು ಅದು ನ್ಯಾಚುರಲ್ ಆಗಿರ್ತದೆ. ಇವತ್ತು ಮೆಣಸಿನ ಪುಡಿ ಇರ್ಬೋದು, ಪೆಪ್ಪರ್ ಪುಡಿ ಇರ್ಬೋದು, ಧನಿಯಾ ಪೌಡರ್ ಇರ್ಬೋದು, ಚಿಲ್ಲಿ ಪೌಡರ್ ಇರ್ಬೋದು, ಎಲ್ಲ ನಾವೇ ಸ್ವತಃ ರಾ ಮೆಟೀರಿಯಲ್ನ ಪರ್ಚೇಸ್ ಮಾಡಿ ಅದರಿಂದ ಪೌಡರ್ ಮಾಡಿ ನ್ಯಾಚುರಲ್ ಮಸಾಲ ಕೊಟ್ಬಿಟ್ಟು ಅವರ ಆರೋಗ್ಯ ದೃಷ್ಟಿಯಿಂದ ಮನೆಯ ವಾತಾವರಣದಲ್ಲಿ ಊಟ ಕೊಡ್ತಾ ಇದೀವಿ.
ಸರ್, ನನ್ನ ಹೆಸರು ಸ್ಮೃತಿ ಅಂತ.
ನಿಮ್ಮ ಹೆಸರು?
ಶ್ವೇತಾ ಅಂತ.
ಯಾರ ಅಕ್ಕ, ಯಾರ ತಂಗಿ ಇದರಲ್ಲಿ?
ನೀವೇ ಗೆಸ್ ಮಾಡಿ.
ನೀವು ಅಕ್ಕ?
ಇಲ್ಲ ಇಲ್ಲ, ನಾನು ಅಕ್ಕ, ಅವಳು.
ಹೌದಾ? ಶ್ರೀನಿವಾಸ್ ಅವ್ರ ಮಕ್ಕಳು.
ಹೌದು.
ಏನ್ ಹೇಳ್ತೀರಿ ಡ್ಯಾಡಿ ಜರ್ನಿ ಬಗ್ಗೆ?
ಅಂದ್ರೆ ನನ್ನ ಡ್ಯಾಡಿ ತುಂಬಾ ಕಷ್ಟಪಟ್ಟಿದ್ದಾರೆ. Because first ಬೀಡಾ ಅಂಗಡಿಯಿಂದ ಇದ್ ಮಾಡ್ಕೊಂಡು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿ ಆಮೇಲೆ ಹೋಟೆಲ್ ಸೌತ್ ಅಂತ ಮಾಡಿದ್ದು.
ಫಸ್ಟ್ ಆಕ್ಚುಲಿ ಇಷ್ಟು ದೊಡ್ಡದು ಇದ್ದಿಲ್ಲ, ಬರೀ ಒನ್ ಫ್ಲೋರ್ ಇತ್ತು. ಅವಾಗ ಬರೀ ಬಾಯ್ಲ್ಡ್ ರೈಸ್, ಫಿಶ್ ಕರಿ ಆ ಥರ ಕೊಡ್ತಾ ಇದ್ರು. ಬಟ್ ಅವಾಗ್ಲೇ it was like too much excitement. I could see everyone rushing in just for that boiled rice and fish curry, because Bangalore cuisine ಅಷ್ಟು ಫೇಮಸ್ ಇರಲಿಲ್ಲ ಅಲ್ಲ ಇಲ್ಲಿ. So for local people or anyone who likes Mangalore cuisine would love to come here.
ಪಪ್ಪಂದು ನೀವು ತಗೋಬೇಕಾದ್ರೆ ಜರ್ನಿಯಲ್ಲಿ ಏನನ್ನ ತಗೋತೀರಿ?
Of course hard work, dedication.
Hard work,
ಆಮೇಲೆ he is very friendly, he is very social person ಅಂತ ಹೇಳ್ಬೋದು.
ಮನೇಲಿ ಹೆಂಗಿರ್ತಾರ?
ಮನೇಲಂತೂ ಏನೋ ಜೋರಂತ ಇಲ್ಲ, ಹಾ, ಸ್ಮೈಲ್ ಮಾಡ್ಕೊಂಡು ಏನೇ ಹೇಳ್ಬೇಕು ಅಂದ್ರೂ ಅಷ್ಟೇ ಸ್ಮೈಲ್ ಮಾಡ್ಕೊಂಡು ಹೇಳ್ತಾರೆ.
ನಕ್ಕೊಂಡಿರ್ತಾರೆ.
ಒಂದೊಂದ್ಸತಿ ಈ ಟೆನ್ಷನ್ ಇದ್ದಾಗ ಇದ್ದೇ ಇರುತ್ತೆ, but then or else he is very friendly, ತುಂಬಾ ಫ್ರೆಂಡ್ಲಿ. ಆಮೇಲೆ ವೆರಿ ಸಪೋರ್ಟಿವ್. ನಮ್ಗೆ ಏನ್ ಮಾಡ್ಬೇಕಂದ್ರು ಫೋರ್ಸ್ ಮಾಡಲ್ಲ, ಇದೇ ಮಾಡಿ ಅದೇ ಮಾಡಿ ಅಂತ. You go ahead, ಏನ್ ಬೇಕಂದ್ರು.
He wants us to get into business because ಅವ್ರ ಆ ಜರ್ನಿ ನೋಡಿದಾರಲ್ವಾ, ಹಿ ಥಿಂಕ್ಸ್ ಫ್ಯಾಮಿಲಿನೂ ಅದನ್ನ ಮುಂದೆ ತಗೊಂಡು ಹೋಗ್ಬೇಕು.
ಮತ್ ನಿಮಗೆ ಡ್ರೀಮ್ ಇದೆಯಾ, ನೀವು ಮುಂದುವರಿಸ್ತೀರಾ ಹೇಗೆ?
ನಾವೆಲ್ಲ ಮತ್ತೆ ಯಾರು ಮಾಡ್ತಾರೆ?
ಇದೆ.
ಹೌದಾ? ಹಂಗಾರೆ ಟ್ರೈನಿಂಗ್ ಎಲ್ಲ ಆಗಿದೆ ಈಗ?
ಅಂದ್ರೆ ಸಣ್ಣ ಪುಟ್ಟ ಎಲ್ಲ ಗೊತ್ತು, ಸ್ವಲ್ಪ ಬೇಸಿಕ್ಸ್ ಥಿಂಗ್ಸ್ ಅಬೌಟ್ ರೆಸ್ಟೋರೆಂಟ್ ಹೇಗ್ ರನ್ ಆಗುತ್ತೆ ಅದೆಲ್ಲ ಗೊತ್ತು.
ಸಣ್ಣ ಪುಟ್ಟ ಗೊತ್ತು.
ಅಪಾರ್ಟ್ ಫ್ರಮ್ that ನಮ್ ಡ್ಯಾಡಿ ಯೂಶಲಿ ಹೇಳ್ತಾ ಇರ್ತಾರೆ, ವೀಕೆಂಡ್ ಅಟ್ಲೀಸ್ಟ್ ಬನ್ನಿ ನೋಡ್ಕೊಳ್ಳಿ ಹಂಗೆ ಹಿಂಗೆ ಅಂತ. ಸ್ವಲ್ಪ ಟೈಮ್ ಇಂದ ಬರಕ್ ಆಗ್ತಿಲ್ಲ ಬಿಟ್ರೆ ಡೆಫಿನೆಟ್ಲಿ ಫ್ಯೂಚರ್ ಅಲ್ಲಿ obviously we will take this responsibility.
Okay, ಅಮ್ಮನ
ನನ್ನಮ್ಮ ತುಂಬಾ ಸೈಲೆಂಟ್, ಆಚೆ ಬರಲ್ಲ. ಅಂದ್ರೆ she is very supportive. Usually ನನ್ನ ಡ್ಯಾಡಿನೇ ಹೇಳ್ತಾರೆ, because ನನ್ನ ಮಮ್ಮಿ ಫಿಶ್ ಕರಿ ಮಾಡೋದ್ರಲ್ಲಿ ಎಕ್ಸಲೆಂಟ್, ತುಂಬಾ ಟೇಸ್ಟಿ. ನನ್ನ ಡ್ಯಾಡಿನೇ ಒಂದ್ಸತಿ ಹೇಳಿದ್ದಾರೆ, ಒಂದ್ಸತಿ ಫಿಶ್ ಕರಿ ಹೇಗ್ ಮಾಡೋದು ಬಂದು ತೋರ್ಸು ಸ್ಟಾಫ್ಗೆ ಅಂತ. So even she is very supportive, ಅದೇ ತುಂಬಾ ಸೈಲೆಂಟ್, ಆಚೆ ಎಲ್ಲೂ ಬರಲ್ಲ.
ಫ್ರೆಂಡಾ?
ಕಸಿನ್.
ಇಲ್ಲ, ಕಸಿನ್.
ಕಸಿನ್. ಏನ್ ನಿಮ್ಮ ಹೆಸರು?
ಹಾ, ದೀಪಿಕಾ ಅಂತ.
ಹಾ, ಹೇಳಿ, ನೀವೇನ್ ಹೇಳ್ತೀರಿ?
ಯಾ, ನಾವು ಲೈಕ್ ಚೈಲ್ಡ್ಹುಡ್ ಡೇಸ್ ಅಲ್ಲಿ ಹಾಲಿಡೇಸ್ ಅಂತೆಲ್ಲ ಬರ್ತಾ ಇದ್ವಿ. We have seen like from the initial days how hard working he is from the beginning. Hotel maintain ಮಾಡೋದಿರ್ಬೋದು, not only the food wise, even the service wise ಎಲ್ಲ ಕಸ್ಟಮರ್ಗೂ he is very friendly with everyone. ಅದು ನಾವು ನೋಡ್ಬೋದು. Then the food wise also we have good ratings for this hotel. ನಮಗೂ ಬಂದಾಗ ಸ್ವಾತಿ ಬಿರಿಯಾನಿ, ಸೌತ್ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ ಯಾವಾಗ್ಲೂ. ಎವ್ರಿ ಟೈಮ್ ನಾವು ಬಂದಾಗ ಇಲ್ಲಿ ತಿಂತೀವಿ and we are like satisfied.
ನನಗೆ ಇನ್ನೂ ಹಳೇದೇ ತಲೆಯಿಂದ ಹೋಗ್ತಿಲ್ಲ. ಎಷ್ಟು ಈಸಿಯಾಗಿ ನೀವು ಕನಸಿನ ಥರ ಹೇಳ್ಬಿಟ್ರಿ ಅಂದ್ರೆ, ಒಂದು ಲೋಟ ತೊಳೆಯಕ್ಕಿದ್ದು ಬಂದು ಹುಡುಗ ಬೆಂಗಳೂರಿಗೆ 4 ಪಾನ್ ಶಾಪ್ ಮಾಡಿ ಇವತ್ತು 11 ರೆಸ್ಟೋರೆಂಟು, ಅದು ಸ್ಟಾರ್ ಹೋಟೆಲ್ಗಳು ನಿಮ್ಮ ಇರೋದೆಲ್ಲ ಸ್ಟಾರ್ ಲೆವೆಲ್ಗೆ ಸಂಬಂಧ.
ಹೌದು ಹೌದು. ಸ್ವಾತಿ ಅಂತ ಸ್ವಾತಿ ಗ್ರೂಪ್ ಇಂದ ಅಟೈಡ್ ಅಂತ ಮಾಡಿದೀವಿ.
ಹಾ,
ಅಟೈಡ್ ಅಂದ್ರೆ ಅದು ಸ್ಲೋಗನ್ ಅತಿಥಿ ದೇವೋ ಭವ ಅನ್ನೋ ಒಂದು ಅತ್ಯಾಕರ್ಷಕ ಒಂದು 3 ಸ್ಟಾರ್ ಅಂತೀವಿ, ಆ ಲೆವೆಲ್ ಅಲ್ಲಿ ಇದೆ ಅದು.
ಎಲ್ಲಿ
ಜಕ್ಕೂರ್ ಏರೋಡ್ರಮ್ ಎದುರುಗಡೆ.
ಅದು ಎಷ್ಟು ಲೇಬರ್ ಕೆಲಸ ಮಾಡ್ತಿದ್ರು ಸರ್?
ಈಗ ಹೆಚ್ಚು ಕಮ್ಮಿ ನಮಗೆ ಕೋವಿಡ್ ಬರೋ ಮುಂಚೆ 1500 ಜನ ಇದ್ರು, ಇವತ್ತು 1250 ತನಕ ಇದ್ದಾರೆ.
ಹಾ, 1250 ಜನ ಕೆಲಸ ಮಾಡ್ತಿದ್ದಾರೆ.
ಏನ ಕೆಲಸ ಮಾಡ್ತಾರೆ ಅವ್ರಿಗೆಲ್ರಿಗೂ ನಾವು ಸರ್ಕಾರದ ಸವಲತ್ತು ಏನಿದೆ ESI PF ಮುಖಾಂತರ ತಗೊಂತೀವಿ.
ಹಾ
ಆಮೇಲೆ ಅದ್ರ ಜೊತೆಲಿ ನಾವು ಸ್ವಾತಿ ಚಾರಿಟೇಬಲ್ ಟ್ರಸ್ಟ್ ಅನ್ನೋದೊಂದು ಮಾಡ್ಕೊಂಡಿದ್ದೀವಿ.
ಹಾ
ಅದರಲ್ಲಿ ಬರುವ ಲಾಭದಲ್ಲಿ 1% ಅನ್ನು ಎತ್ತಿಟ್ಟು ನಮ್ಮ ಜೊತೆ ಕೆಲಸ ಮಾಡೋರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಅದನ್ನ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ.
ಹಾ ಹಾ ಸರ್, ಒಂದ್ ಹೇಳಿ, ಇವತ್ತಿನ ಪೀಳಿಗೆಗೆ ಈಗ ನಿಮಗೆ ಇದರಲ್ಲಿ ಬರೀ ಸುಖ ಅಂತ ಏನ್ ಬಂದಿಲ್ಲ, ಕಷ್ಟಗಳು ಬೇಕಾದಷ್ಟು ಬಂದಿದೆ.
ಬೇಕಾದಷ್ಟು ಬಂದಿದೆ, ಡೇ ಬೈ ಡೇ ಇವಾಗ ಬರ್ತಾ ಇದೆ ವ್ಯವಹಾರದಲ್ಲಿ.
ಹಾ ಹಾ
ಎಲ್ಲವನ್ನು ಫೇಸ್ ಮಾಡುವ ಶಕ್ತಿ ಕೊಟ್ಟಿದ್ದಾನೆ ದೇವರು.
ಹಾ
ಅವಾಗೆಲ್ಲ ಒಂದು ನಮಗೆ BBMP ಯಾರೊಬ್ರು ಹೆಲ್ತ್ ಇನ್ಸ್ಪೆಕ್ಟರ್ ನೋಡ್ಬೇಕಂದ್ರೆ ಒಂಥರ ಏನೋ ಒಂಥರ, ಒಬ್ಬ ಅವನ ಪೊಲೀಸ್ ಬಂದ್ರೆ ಏನೋ ಒಂಥರ.
ಹಾ ಹಾ ಹಾ
ಈಗ ದೇವ್ರ ದಯದಿಂದ ನಮಗೆ ಟಾಪ್ ಕಮಿಷನರ್ ಲೆವೆಲ್ವರೆಗೂ ಹೋಗಿ ಒಂದು ನೇರವಾಗಿ ಒಂದು ಕೂತ್ಕೊಳ್ಳೋ ಒಂದು ಶಕ್ತಿ ಕೊಟ್ಟಿದ್ದಾರೆ ದೇವರು.
ಕೊಟ್ಟಿದ್ದಾರೆ.
ಹೌದು, ನಮ್ಮ ಶ್ರಮದ ಬಲ, ಮಾತಿನ ಬಲ, ಅಧಿಕಾರಿಗಳನ್ನ ನಾವು ನಡ್ಕೊಳ್ಳೋ ರೀತಿ ಮೇಲೆ ಹೋಗುತ್ತೆ.
ಅದು ನಿಮ್ಮ ಶ್ರಮದ ಫಲ ಮತ್ತು ಮಾತಿನ ಫಲ ಅಲ್ವಾ?
ಯಾರೇ ಒಬ್ಬ ಬರ್ಲಿ, ಒಬ್ಬ ಹೋಮ್ ಗಾರ್ಡ್ ಬರ್ಲಿ, ಒಬ್ಬ ಪೊಲೀಸ್ ಅಧಿಕಾರಿ ಬರ್ಲಿ, ಒಬ್ಬ P1 ಬರ್ಲಿ, IS ಬರ್ಲಿ, ನಾವು ನಡ್ಕೊಳ್ಳೋ ರೀತಿ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ, ಓಕೆ. ಯಾಕೆ ಕೇಳಿದೆ ಈ ಪ್ರಶ್ನೆ ಅಂದ್ರೆ, ಇವತ್ತಿನ ಹುಡುಗರು ಸರ್ ಒಂದು ಹೋಟ್ಲ್ ಮಾಡೋ ಒಳಗಡೆ ಅದನ್ನ ಸಕ್ಸಸ್ ಮಾಡೋದಕ್ಕೂ ತುಂಬಾ ಶ್ರಮ ಪಡ್ತಾರೆ, ಆಗದೆ ಲಾಸ್ ಆಗಿ ಹೋಗ್ಬಿಡ್ತಾರೆ.
ಅದರಲ್ಲಿ ಮೇಯ್ನು ಇನ್ವಾಲ್ವ್ಮೆಂಟ್ ಏನ್ ಹೇಳ್ತೀವಿ, ನಮ್ಮ ಪ್ರಾಮಾಣಿಕವಾಗಿ ಪ್ರಯತ್ನದಲ್ಲಿರಬೇಕು.
ಹ್ಮ್
ಸುಮ್ಮನೆ ನಾವು ಒಂದಿಷ್ಟು ಮೆಟೀರಿಯಲ್ ತಂದು ಹಾಕಿ ಮನೇಲಿ ಕೂತ್ಕೊಂಡ್ರು ಎಲ್ಲ ತಿರ್ಗಾಡ್ಕೊಂಡಿದ್ರೆ ಆಗಲ್ಲ. ಫಸ್ಟ್ ಅದ್ರ ಬಗ್ಗೆ ಅದಕ್ಕೆ ಹಾಕುವ ಪದಾರ್ಥಗಳು ಸರಿ ಇದೆಯಾ, ರುಚಿಕರ ಬರ್ತಾ ಇದೆಯಾ, ಅದನ್ನ ನಾವು ಟ್ರಯಲ್ ಮಾಡಿ ನಾವು ಅದನ್ನ ಟೇಸ್ಟ್ ಮಾಡಿ ಗ್ರಾಹಕರಿಗೆ ಕೊಡ್ಬೇಕು. ಯಾವುದೇ ತಿಂದು ಅವನು ಮನುಷ್ಯ ತಿಂದು ತೃಪ್ತನಾಗಿ ಅವನಿಗೆ ಯಾವುದೇ ರೀತಿಯ ಫುಡ್ ಅಲರ್ಜಿ ಆಗಲಿ ಪಾಯ್ಸನ್ ಆಗಲಿ ಆಗ್ಬಾರ್ದು. ಆ ರೀತಿ ನಾವು ಅದನ್ನ ಫುಡ್ ಗ್ರೇಡ್ ಮೇಂಟೈನ್ ಮಾಡಬೇಕು. ಅವರಿಗೆ ಊಟ ಮಾಡಿ ಏನು ಹೇಳ್ತೀವಿ, ಮಿನಿಮಮ್ 4-5 ಅವರ್ಸಿಗೆ ಏನೂ ಹಸಿವು ಆಗ್ಬಾರ್ದು, ಆ ರೀತಿ ನಾವು ಊಟ ಕೊಡ್ತಾ ಇದ್ದೀವಿ.
ಒಂದು ಯಾವಾಗಲೂ ಕೇಳ್ತಿರ್ತಾರೆ, ಕೆಲಸ ಗಿಲ್ಸ ನಿಮ್ಮ ಹತ್ರ ಬೇಕಂದ್ರೆ ಯಾರಾದರೂ ಕೇಳಿದ್ರೆ ಏನೋ ಅವೈಲೇಬಲ್ ಇದೆಯಾ ಸರ್? ಯಾರಾದರೂ ಕೇಳಿ
ಇದು ಏನಂದ್ರೆ ಪ್ರಪ್ರಥಮವಾಗಿ ಕೆಲಸ ಯಾವುದೇ ಕಂಪನಿಲಿಲ್ಲ ಅಂದ್ರೆ ಹೋಟ್ಲ್ ಉದ್ಯಮದಲ್ಲಿ ಇದ್ದೇ ಇರ್ತದೆ ಕೆಲಸ, ಖಾಲಿ ಯಾರೇ ಬಂದ್ರು ಬಾಗಿಲು ತೆರೆದಿರ್ತೀವಿ.
ಇದ್ದೇ ಇರ್ತದೆ.
ಆದ್ರೆ ಅವನಿಗೆ ಒಂದು ನಮ್ದೇ ಆದ ಒಂದು ಕಟ್ಟುನಿಟ್ಟು ಏನಿದೆ ನಮ್ಮ ಸರ್ಕಾರದ ಆದೇಶದ ಪ್ರಕಾರ ತಗೊಂತೀವಿ.
ಹೌದು, ಹೆಂಗ್
18 ವರ್ಷ ಆಗ್ಲೇಬೇಕು, ಆಮೇಲೆ ಅವನು ನಾಮಿನಿ ಇರಬೇಕು, ಆಮೇಲೆ ಎಜುಕೇಶನ್ ನಾವೇನು ಕೇಳಲ್ಲ ಹೋಟ್ಲವರು, ಒಂದು ಲೆವೆಲ್ಗೆ ಈಗೆಲ್ಲ ಆಲ್ಮೋಸ್ಟ್ ಎಜುಕೇಶನ್ ಇದೆ. ವಿದ್ಯೆ ಜೊತೆಗೆ ಅವನ ಹಿನ್ನೆಲೆ ಎಲ್ಲ ತಿಳ್ಕೊಂಡು ಅದನ್ನೆಲ್ಲ ನಾಮಿನೆಲ್ಲ ಎಂಟ್ರಿ ಮಾಡ್ಕೊಂಡು ನಾವು ಅವನ್ನ ಇದು ಆಧಾರ್ ಕಾರ್ಡ್ ಸಮೇತ ಏನೇ ಒಂದು ಬ್ಯಾಂಕ್ ಪ್ರೂಫ್ ಇಲ್ಲ ID proof ಏನಾದ್ರು ತಗೊಂಡೇನೆ ಅವರ ಮನೆಯವರಿಗೆ ಇಲ್ಲಿಂದ ನಾವು ಫೋನ್ ಮಾಡ್ತೀವಿ, ಸಂದೇಶ ಮಾಡ್ತೀವಿ, ಇಂಥ ಹುಡುಗನ ನಾವಿಲ್ಲಿ ಕೆಲಸ ತಗೊಂತಾ ಇದ್ದೀವಿ ಅಂತ ಹೇಳಿನೇ ಅವ್ರ ಫಾರ್ಮಾಲಿಟೀಸ್ ಪ್ರಕಾರ ತಗೊಂತೀವಿ.
ತಗೋತೀರಿ. ಮಿನಿಮಮ್ ಇಂದ ಮ್ಯಾಕ್ಸಿಮಮ್ ವರೆಗೆ ಎಲ್ಲಿವರೆಗೆ ಸಂಬಳ ಇದೆ ಸರ್ ಅವ್ರಿಗೆ?
ನಮ್ಮ ಈ ಸಂಸ್ಥೆಯಲ್ಲಿ ಮಿನಿಮಮ್ ವೇಜಸ್ ಇಂದ 30,000 ತನಕ ಇದೆ.
30,000 ತಗೊಳ್ಳೋರು ಇದ್ದಾರೆ.
30,000 ತಗೊಳ್ಳೋರು ಇದ್ದಾರೆ. 25 ವರ್ಷದಿಂದ ಇದ್ದಾರೆ ಇಲ್ಲಿ.
ಓ ಹಾ.
ಇವತ್ತು ನಮ್ದು ಕರಾವಳಿ ಭಾಗದ ಊಟ ಏನ್ ತಯಾರಿ ಮಾಡ್ತಾನೆ ಅವನು ಒಂದು 25 ವರ್ಷದಿಂದ ನಮ್ಮ ಹೋಟ್ಲಿಗೆ ಕ್ಲೀನರ್ ಆಗಿ ಬಂದಿರೋ, ಟೇಬಲ್ಸ್ ಕ್ಲೀನ್ ಮಾಡ್ಲಿಕ್ಕೆ ಬಂದಿರೋ ಹುಡುಗ, ಅವನ್ನ ಬೆಳೆಸಿದೀವಿ. ಇವತ್ತು ನಮ್ಮ ಸಂಸ್ಥೆಯಲ್ಲಿ ಎಲ್ಲರೂ ತುಂಬಾ ಒಂದು ಫ್ಯಾಮಿಲಿ ವಾತಾವರಣದಲ್ಲಿ ಬೆಳೆಸ್ತಾ ಇದೀವಿ ನಾವು. ನಾವು ಅಣ್ಣ ತಮ್ಮ ಹೇಗಿರ್ತೀವಿ ನಮ್ಮ ಸಂಸಾರದ ಜೊತೆ ಅದೇ ರೀತಿ ಒಂದು ಮನೋಭಾವ ಡೈಲಿ ಅವ್ರಿಗೆ ಬ್ರೀಫ್ ಮಾಡ್ತೀವಿ. ಡೈಲಿ ಆರೋಗ್ಯದ ಬಗ್ಗೆ ಫಸ್ಟ್ ಹೇಳ್ತೀವಿ, ನೀವಿರೋ ವಾತಾವರಣ ಇರೋ ಜಾಗ ಹೆಂಗೆ ಇಟ್ಕೋಬೇಕು, ಜೊತೆಲಿ ಗ್ರಾಹಕರನ್ನ ಹೆಂಗೆ ಮಾತಾಡಿಸ್ಬೇಕು ಅನ್ನೋದನ್ನ ಡೈಲಿ ನಾವು ಬ್ರೀಫಿಂಗ್ ಹೇಳ್ತೀವಿ. ಯಾಕಂದ್ರೆ ಸ್ಟೆಪ್ ಬೈ ಸ್ಟೆಪ್ ಬೆಳೆದು ಇವತ್ತು ಅವನು ಸಣ್ಣ ಒಂದು 10-15 ಸಾವಿರಕ್ಕೆ ಬಂದಿರೋನು ನಮ್ಮಲ್ಲಿ ಸ್ವಾತಿ ಸಂಸ್ಥೆಯಲ್ಲಿ ಬಿಡಿ 1 ಲಕ್ಷ ತನಕ ತಗೊಳ್ಳೋರಿದ್ದಾರೆ ಸರ್.
ಈಗ ಸ್ವಾತಿ ಅಂತ ಇದೆಯಾ ಹಂಗಾರೆ ಬ್ರಾಂಚ್ಗಳು ನಿಮ್ದು? ಇದು ಸೌತ್ ಅಂತ ಇದೆಯಾ? ಏನ್ ಹೆಸರಿದೆ?
ಇದು ಸೌತ್ ಅವತ್ತೇನ್ ಇಟ್ಟಿದೀವಿ ಅದು ಒಂದೇ.
ಅದು ಇದೆ, ಇನ್ನು ಉಳಿದಿದ್ವೆಲ್ಲ ಸ್ವಾತಿ ಬೆಂಗಳೂರಲ್ಲೇ ಇದೆ ಎಲ್ಲವೂ, ಬಿಟ್ರೆ ಬೇರೆ ಕಡೆ ಇಲ್ಲ.
ಎಲ್ಲವೂ ಸ್ವಾತಿ. ಎಲ್ಲ ಬೆಂಗಳೂರು ಇಲ್ಲ ಇಲ್ಲ, ಹೌದು, ನಾವು ಉತ್ತಮ ಕ್ಯಾಟರರ್ಸು ಸಹ ಸ್ವಾತಿ ಸಂಸ್ಥೆಯಿಂದ ಇಲ್ಲಿಂದ ಮಾಡ್ತೀವಿ, ಸೌತ್ ಹೋಟ್ಲಿಂದ ಮಾಡ್ತೀವಿ ಕೋಸ್ಟಲ್.
ಎಲ್ಲಾ ಭಾಗದಲ್ಲಿ ಸಿಗುತ್ತೆ ಸ್ವಾತಿ. ಹೌದಾ? ಯಾವ ಭಾಗದ ಇದ್ರೆ?
ಈಗ ಕ್ಯಾಟ್ರಿಂಗ್ ಅಂದಾಗ ಏನಾಗುತ್ತೆ, ನಾವು ಸ್ವಾತಿನೇ ಒಂದು ಉತ್ತಮ ಕ್ಯಾಟ್ರಿಂಗ್ ಆಗಿ ಬೆಳೆಸ್ಕೊಂಡ್ ಬಂದಿದ್ದೀವಿ.
ಏನೇ ಆರ್ಡರ್ ಇದ್ರು ಅಲ್ಲಿಗೆ ಮಾಡ್ತೀವಿ.
ಏನ್ ಸೌತಾ ನಾರ್ತಾ ಅಥವಾ ಎರಡನ್ನು ಮಿಕ್ಸಾ?
ಎಲ್ಲ ಎಲ್ಲ ಮಾಡ್ತೀವಿ, ಮಲ್ಟಿ ಕ್ಯೂಸಿನ್.
ಹೌದಾ? ಹಾ.
ನಾವು ಸೌತ್ ಇಂಡಿಯನ್ ಇಂದ ಹಿಡಿದು ವೆಜ್ ನಾನ್ ವೆಜ್ ಎಲ್ರಿಗೂ ಮಾಡ್ತೀವಿ.
ಎಲ್ಲ ಮಾಡ್ತೀವಿ.
50 ಜನರಿಂದ 5,000 ರಿಂದ 10,000 ಜನ ತನಕ ಮಾಡ್ತೀವಿ.
ಮಾಡ್ತೀರಿ.
ಕ್ಯಾಟ್ರಿಂಗ್ ಕೊಡ್ಬೋದು, ಎಸ್.
ಆರ್ಡರ್ ಕೊಡ್ಬೋದು ಅವ್ರಂಗೆ?
ನಾನು ಒಂದು 15 ವರ್ಷದಿಂದ ಸ್ವಾತಿ ಡಿಪಾರ್ಟ್ಮೆಂಟ್ನಲ್ಲಿ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೆ.
ಓಕೆ.
ಟೋಟಲ್ ನಂದು ಹೋಟೆಲ್ ಡಿಪಾರ್ಟ್ಮೆಂಟಲ್ಲಿ 35 ವರ್ಷ ಅನುಭವ. ಅದರಲ್ಲಿ 15 ವರ್ಷ ಅನುಭವ ನಾನು ಇಲ್ಲಿ ಕಳೆದಿದ್ದೇನೆ. ಅವ್ರದ್ದೊಂದು ಪಾಲಿಸಿ ಇದೆ ನಮ್ಮ ಯಜಮಾನರದ್ದು. ಅದು ಏನು ಪಾಲಿಸಿ ಅಂದರೆ, ಒಂದು humanity is greater than status ಅಂತ ಅವ್ರದ್ದೊಂದು ಪಾಲಿಸಿ. ಒಂದೇ ಒಂದು ಇರೋದು ಅವ್ರ ಹತ್ರ ಅಂದರೆ ಫ್ರೆಂಡ್ಲಿ ನೇಚರ್. ವರ್ಕರ್ಸ್ ಆಗಿರಲಿ, ಪಬ್ಲಿಕ್ ಆಗಿರಲಿ, ಕಸ್ಟಮರ್ ಯಾರೇ ಆಗಿರಲಿ, ಅವ್ರದ್ದು ನೇಚರೇ ಫ್ರೆಂಡ್ಲಿ ನೇಚರ್. ಅದರಿಂದ ಅವ್ರು ಇಷ್ಟು ಬೆಳೆದಿದ್ದಾರೆ ಅಂತ ನಾನು ಹೇಳ್ತೇನೆ. ಮತ್ತು ನನಗೊಂದು ಒಳ್ಳೆ ಲೈಫ್ ಕೊಟ್ಟಿದ್ದಾರೆ.
ಇನ್ನು ಮುಂದೇನು ಗ್ರಾಹಕರಲ್ಲಿ ಏನ್ ಕೇಳೋದಂದ್ರೆ, ಈ ಒಂದು ಹೊಸದಾಗಿ ಶುರು ಮಾಡಿರುವ ಈ ಒಂದು ಬಾಳೆಲೆ ಊಟ, ತೃಪ್ತಿ ಊಟ, ಹೊಟ್ಟೆ ತುಂಬ ಬಡಿಸುವುದರ ಜೊತೆಗೆ ವಿವಿಧ ವಿವಿಧ ಎಲ್ಲ ಹೊಸ ಹೊಸ ತನ ಹೊಸ ಫುಡ್ಗಳನ್ನ ತಯಾರಿ ಮಾಡಿದ್ದೀವಿ. ಅದನ್ನು ಸವಿದು ನೀವು ಆರೋಗ್ಯಕರವಾಗಿ ಊಟ ಮಾಡಿ ಹೋಗ್ಬೇಕು. ಜೊತೆಲಿ ನಮ್ಮ ಸಂಸ್ಥೆ ಬೆಳಿಲಿಕ್ಕೆ ನೀವು ಹೆಚ್ಚಿನ ಕಾರಣಕರ್ತರಾಗ್ತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಜೊತೆಗೆ ನೀವು ಬಂದ್ರೆ ನಿಮ್ಮ ಸ್ಮೈಲ್ ಫ್ರೀ ಇರುತ್ತೆ ಅವ್ರಿಗೆ.
ನಮ್ದು ಯಾವಾಗಲೂ ತುಂಬಾ ಜನ ಕೇಳ್ತಾರೆ, ಏನೋ ನಾನು ವಾರದಲ್ಲಿ 2 ಸರಿ ಬಂದ್ರೆ ಕೇಳ್ತಾರೆ, ಸೀನಣ್ಣ ಡೈಲಿ ಬನ್ನಿ ಇಲ್ಲಿ, ನಾನು ಸೌತ್ ಸೀನಣ್ಣ ಅಂತಾನೆ ಫೇಮಸ್ ಆಗಿದ್ದೀನಿ ಭಾಗದಲ್ಲಿ, ಸೀನಣ್ಣ ಡೈಲಿ ಬನ್ನಿ, ನಿಮ್ ಸ್ಮೈಲ್ ನೋಡ್ಬೇಕು ಅಂತಾರೆ. ಹಾಗೆ ನಾನು ತುಂಬಾ ಸಂಘ ಸಂಸ್ಥೆಯಲ್ಲಿ ಗುರುತೋಡಿದ್ದೀನಿ.
ಖುಷಿ.
ಕರ್ನಾಟಕ ರಕ್ಷಣಾ ವೇದಿಕೆ ಹೋಟೆಲ್ ಘಟಕದ ಬೆಂಗಳೂರು ನಗರ ಅಧ್ಯಕ್ಷ ಸಹ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ, ಹೌದಾ? ಓಕೆ, thank you sir. ನಿಮ್ಮ ಜರ್ನಿನ ಮತ್ತೆ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲ ಹೋಟೆಲ್ಗಳನ್ನು ತೋರಿಸಿ ಒಂದಿಷ್ಟು ಅವನ್ನ ಪರಿಚಯ ಮಾಡಿಸೋಣ.
ಖಂಡಿತ
ವಿವಿಧ ಖಾದ್ಯಗಳು,
ಹೊಸ ಹೊಸ ಖಾದ್ಯಗಳನ್ನ ಕೊಡೋದ್ರ ಜೊತೆ
ಹೊಸ ಹೊಸ ಹೋಟೆಲ್ಸ್ ಓಕೆ
ಗ್ರಾಹಕರನ್ನ ಖುಷಿ ಪಡಿಸೋದೇ ನಮ್ಮ ಉದ್ದೇಶ.
ಗೆಳೆಯರೇ, ಇಷ್ಟೊತ್ತು ಊಟದ ಕತೆ ಕೇಳಿದ್ರೆ ನನಗೆ ಊಟಕ್ಕಿಂತ ಬಹಳ ರುಚಿ ಅನ್ಸಿದ್ದು ನಮ್ಮ ಸೀನಣ್ಣ, ಏನದು ಸೌತ್ ಸೀನಣ್ಣ ಅಂತಾನೆ ಇಡೀ ಏರಿಯಾ ತುಂಬ ಹೆಸರು. ಯಾರಾದರೂ ಹೋಟೆಲ್ ಓನರ್ ಇದ್ರೆ ಸೀನಣ್ಣ ನಂಗೆ ಇರ್ಬೇಕ್ರಿ, ಆರಾಮಾಗಿ ಕೆಲಸ ನಡೆದೋಗ್ಬಿಡುತ್ತೆ. ಸುಮ್ಮನೆ ಅರಿಚಿದ್ರೆ ಕಿರ್ಚಿದ್ರೆ ಕೆಲಸ ಆಗೋದಿಲ್ಲ. ಎಷ್ಟು ಈಸಿಯಾಗಿ ಕೆಲಸ ತೆಗಿತಾರೆ ಅಂದ್ರೆ ಜನಗಳ ಹತ್ರ, ಗ್ರಾಹಕರ ಹತ್ರ ಕೂಡ ಅಷ್ಟೇ. ಇದು ಅವ್ರ ಯಶಸ್ಸಿನ ಗುಟ್ಟು. ನಿಮಗೊಂದೊಳ್ಳೆ ಊಟ ಮಾಡಬೇಕು ಫ್ಯಾಮಿಲಿ ಜೊತೆಗೆ ಅಂತಂದ್ರೆ ಈ ಏರಿಯಾದಲ್ಲಿ ಇಷ್ಟು ದೊಡ್ಡ ಹೋಟೆಲ್ ಸಿಗೋದೇ ಕಷ್ಟ. ಹಾಗಾಗಿ ಇದು ಮೊದಲಿನಿಂದ ಹೆಸರು ಮಾಡಿದೆ, ನಿಮ್ಗೆ ಹಳಬರಿಗೆಲ್ಲ ಗೊತ್ತಿರುತ್ತೆ. ಈಗ ಹೊಸಬರಿಗೆ ಹೇಳ್ತಾ ಇದ್ದೀನಿ, ಎಲ್ಲಾದರೂ ನೀವು ಕರಾವಳಿ ಶೈಲಿ ಪಕ್ಕಾ ಮೀನು ಊಟ ಮಾಡ್ಬೇಕಂದ್ರೆ ಅದು ಅವರೇ ಮಾಡ್ಬೇಕು, ಶೆಟ್ರ ಕಡೆಯಿಂದ ಮಾತ್ರ ಸಾಧ್ಯ ಈ ಊಟ ಮಾಡೋಕ್ಕೆ, ನಮಗೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅವ್ರದೇ ಮಸಾಲ, ಅವ್ರದೇ ಹುರಿದ ಮಸಾಲದೊಂದಿಗೆ ಮೀನು ಊಟ ಮಾಡ್ತಾರೆ, ಅದ್ಭುತವಾಗಿರುತ್ತೆ. 149 ರೂಪಾಯಿಗೆ ನಿಮಗೆ ಖಂಡಿತ ಮೋಸ ಆಗ್ಲಾರ್ದು. ಇಡೀ ಫ್ಯಾಮಿಲಿ ಬಂದು ನೀವು ಇಲ್ಲಿ ಊಟ ಸವಿಬೋದು. ಇದು ನೈಟ್ ಇರೋದಿಲ್ಲ, ಮತ್ತೆ ಮಿಸ್ ಮಾಡ್ಕೋಬೇಡಿ. ಆಮೇಲೆ ರಜಾ ಇರೋದಿಲ್ಲ, ಯಾವತ್ತಾದ್ರೂ ಬನ್ನಿ. 12 to 4 ಗೆಳೆಯರೇ, ನೆನ್ಪಿಟ್ಕೊಳ್ಳಿ, 12 to 4 ಬಾಳೆ ಎಲೆ ಊಟ. ಗೆಳೆಯರೇ, ಇನ್ನೊಂದು ಬಹಳ ಖುಷಿ ವಿಚಾರ ಏನು ಅಂತಂದ್ರೆ, ಎಲ್ಲ ಕಡೆ ಊಟ ಮಾಡಿರ್ತೀವಿ, ಇಲ್ಲಿ ನೀವೇನ್ ಹುಡುಕ್ತಾ ಇದ್ದೀರಿ, ತುಂಬಾ ಜನ ಈಗಂತೂ ಆರೋಗ್ಯಕ್ಕೋಸ್ಕರ ಅದನ್ನ ಹುಡುಕ್ತಾನೆ ಇರ್ತೀವಿ. ಮಂಗಳೂರು ಕುಸಲಕ್ಕಿ ಅನ್ನ ಅದನ್ನು ಬಡಿಸ್ತಾರೆ. ಹಾಗಾಗಿ ನೀವು ಯಾರಾದ್ರೂ ಅದನ್ನು ಹುಡುಕ್ತಾ ಇದ್ರೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಹಾಗಾಗಿ ಆ ಊಟ ಸಿಗುತ್ತೆ. ಮತ್ತೆ ಇನ್ಯಾಕೆ ತಡ, ಬನ್ನಿ. ಒಂದು ಅದ್ಭುತವಾದ ಕುಸುಲಕ್ಕಿ ಅನ್ನದ ಜೊತೆ ಮೀನ್ ಸಾಂಬಾರ್ ಬಡಿತಾ ಇದ್ರೆ ಆಹಾ ಅದ್ಭುತ. ಬರ್ತೀರಲ್ಲ, ಬನ್ನಿ.